ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V ವೀಕ್ಷಕರಿಗೆ ಯೋಗಪಥಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಥೈರಾಯ್ಡ್ ಅದರ ಬಗ್ಗೆ ತಿಳ್ಕೊಳ್ಳೋಣಂತೆ. ಥೈರಾಯ್ಡ್ ಅಂದರೆ ಏನು, ಯಾವ ರೀತಿ ಇರುತ್ತೆ ಅಂತ. ಮೊದಲಿಗೆ ಥೈರಾಯ್ಡ್ ಅಂತಂದರೆ ಅದು ಒಂದು ಗ್ಲ್ಯಾಂಡ್, ನಮ್ಮ ಕತ್ತಿನ ಮುಂಭಾಗದಲ್ಲಿರುತ್ತೆ, ಬಟರ್ಫ್ಲೈ ಶೇಪಲ್ಲಿ, ಶೇಪಿನ ಆಕಾರದಲ್ಲಿರುತ್ತೆ ಇಲ್ಲಿ ಕತ್ತತ್ರ. ಅಂದರೆ ನಮ್ಮ ಆಹಾರ ಹೋಗೋಕ್ಕೆ ಕೆಳಗಡೆ ಮಧ್ಯದಲ್ಲಿ, ಅಂದರೆ ಇಲ್ಲಿ ಇದು ಜಾ ಮತ್ತು ಇದು ಚೆಸ್ಟ್ ಮಧ್ಯಭಾಗದಲ್ಲಿ ಇಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಬರುವಂಥದ್ದು. ಸೊ ಥೈರಾಯ್ಡಲ್ಲಿ ಎರಡು ವಿಧಗಳಿದೆ. ಮೊದಲನೆಯದು ಹೈಪೋಥೈರಾಯ್ಡ್, ಎರಡನೇದು ಹೈಪರ್ ಥೈರಾಯ್ಡ್. ಸೊ ಈ ಥೈರಾಯ್ಡ್ ಗ್ಲ್ಯಾಂಡ್ ಅನ್ನೋದು ನಮ್ಮ ಎಂಡೋಕ್ರೈನ್ ಸಿಸ್ಟಮ್ಗೆ ಸೇರುವಂಥ ಒಂದು ಭಾಗ. ಈ ಥೈರಾಯ್ಡಿಂದ ನಮಗೆ ಹಲವಾರು ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ಮೊದಲನೇದು ಗ್ರೋತ್ ಹಾರ್ಮೋನ್, ಮತ್ತೊಂದು ಥೈರಾಯ್ಡ್ ಹಾರ್ಮೋನ್. ಎರಡು ಥರ ಹಾರ್ಮೋನ್ಸ್ ಇದೆ. ಈ ಈ ಹಾರ್ಮೋನ್ಸ್ ರಿಲೀಸ್ ಆದರೆ ನಮಗೆ ಗ್ರೋತ್ ಹಾರ್ಮೋನ್ಸ್ ರಿಲೀಸ್ ಆಯಿತು ಅಂದರೆ ಮಕ್ಕಳಲ್ಲಿ ಉದ್ದಾಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಆಮೇಲೆ ಅವರ ಶರೀರದ ಬೆಳವಣಿಗೆಗಳಿಗೆ ಅದಕ್ಕೂ ಬಹಳ ಹೆಲ್ಪ್ಫುಲ್ ಆಗುತ್ತೆ. ನಂತರ ಥೈ ಥೈರಾಯ್ಡ್. ಈ ಥೈರಾಯ್ಡ್ನಲ್ಲಿ ನಮಗೆ ಮೊದಲನೇದು ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂತ ಅದಕ್ಕೆ ಕರೀತಾರೆ, ಅದಕ್ಕೆ ಟಿ ಎಸ್ ಎಚ್ ಅಂತ ಕರೀತಾರೆ. ಇನ್ನೊಂದು ಥೈರಾಕ್ಸಿನ್ ಅಂತ ಹೇಳಿ ಅದಕ್ಕೆ ಟಿ ಫೋರ್, ಟಿ ತ್ರೀ ಅಂತಂದರೆ ತ್ರೈ ಅಯೋಡಿನ್ ಥೈರಾಕ್ಸಿನ್ ಅಂತ ಕರೀತಾರೆ ಅದಕ್ಕೆ. ಸೊ ಇದು ಮೂರು ಭಾಗ ಬರುತ್ತೆ ಇದರಲ್ಲಿ. ಈ ಥೈರಾಯ್ಡು ಇವಾಗ ಇತ್ತೀಚೆಗೆ ದಿನಗಳಲ್ಲಿ ಥೈರಾಯ್ಡ್ ತುಂಬ ಜಾಸ್ತಿ ಆಗ್ತಾಯಿದೆ ಎಲ್ಲರಲ್ಲಿ. ಅದು ಭಾರತದಲ್ಲಿ ಪ್ರತಿಯೊಂದು ಒಂದು ಹತ್ತು ಜನ ಹೆಣ್ಮಕ್ಳಿದ್ರೆ ಅದರಲ್ಲಿ ಒಬ್ಬರಿಗಾದರೂ ಕಂಪಲ್ಸರಿ ಥೈರಾಯ್ಡ್ ಇದ್ದೇ ಇರುತ್ತೆ. ಸೊ ಈ ರೀತಿ ಥೈರಾಯ್ಡ್ ಇದ್ದಾಗ ಏನಾಗುತ್ತೆ ಅಂತಂದರೆ ಅವ್ರಿಗೆ ಸ್ವಲ್ಪ ಹೆಲ್ತ್ ಮೇಲೆ ಸ್ವಲ್ಪ ಪ್ರಭಾವ ಜಾಸ್ತಿ ಬೀಳ್ತಾ ಹೋಗುತ್ತೆ. ಹೈಪರ್ ಥೈರಾಯ್ಡಿಸಮ್ ಅಂದರೆ ಓವರ್ ಆ್ಯಕ್ಟಿವ್ ಹಾರ್ಮೋನ್ಸ್. ಸೊ ಇವಾಗ ನಾವು ಹೈಪರ್ ಹೈಪೋಥೈರಾಯ್ಡಿಸಮ್ ಬಗ್ಗೆ ನಾವು ಜಾಸ್ತಿ ನೋಡೋಣಂತೆ. ಈಗ ಹೈಪೋಥೈರಾಯ್ಡಿಸಮ್ನಲ್ಲಿ ಏನೇನು ಸಿಮ್ಟಮ್ಸ್ ಬರ್ತವೆ ಅಂದರೆ ಕಾಸಸ್ ಏನು, ಯಾವ ರೀತಿ ಯಾವ ರೀತಿ ಹೈಪೋಥೈರಾಯ್ಡಿಸಮ್ ಲಿಂಕ್ ಆಗಿದೆ ಅಂತ. ಮೊದಲನೇದಕ್ಕೆ ಹಶಿಮೋಟಿ ಡಿಸೀಸ್ ಅಂತ ಕರೀತಾರೆ. ಇದಕ್ಕೆ ಇದು ಆಟೋ ಇಮ್ಯೂನ್ ಡಿಸಾರ್ಡರ್. ನಮ್ಮ ಬಾಡಿನಲ್ಲಿ ಇಮ್ಯುನಿಟಿ ಲೆವೆಲ್ಸ್ ಕಡಿಮೆ ಆದಾಗೆ ಇದು ಬರುವಂಥ ಒಂದು ಕಾಯಿಲೆ. ಮತ್ತೊಂದು ಇದರಲ್ಲಿ ಅಯೋಡಿನ್ ಡಿಫಿಷಿಯನ್ಸಿ ಇದ್ದರೆ, ಅಯೋಡಿನ್ ಲೆವೆಲ್ ಉಪ್ಪಿನಂಶ ಕಡಿಮೆ ಆದಾಗೆ ಅಥವಾ ಉಪ್ಪು ಸರಿಯಾಗಿ ಸೇವನೆ ಮಾಡದೆ ಮಾಡದೇ ಇರಬೇಕಾದ್ರೆ ಬರುವಂಥ ಒಂದು ಅಯೋಡಿನ್ ಡಿಫಿಷಿಯನ್ಸಿ ಇರುವಂಥ ಥೈರಾಯ್ಡ್. ಈ ಥೈರಾಯ್ಡಲ್ಲಿ ಮತ್ತೊಂದು ಬಂದ್ಬಿಟ್ಟು ಗ್ರೇವ್ಸ್ ಡಿಸೀಸ್ ಅಂತ. ಹೈಪೋಥೈರಾಯ್ಡ್ ಅಂದರೆ ಇದು ಕ್ರಾನಿಕ್ ಕಂಡೀಷನ್ಸ್ನಲ್ಲಿ ಈ ಈ ಥರ ಕಾಯಿಲೆ ಬರುವಂಥ. ಇದಾದ ನಂತರ ಇನ್ನೊಂದು ಥೈರಾಯ್ಡಿಕ್ ಥೈರಾಯ್ಡಿಕ್ಸ್ ಅಂತ ಹೇಳಿ ಇನ್ನೊಂದು ಬರುತ್ತೆ. ಇದರಲ್ಲಿ ಏನಾಗುತ್ತೆ ಅಂತಂದರೆ ಈ ಗಂಟ್ಲಿನ ಭಾಗ ಸ್ವೆಲ್ಲಿಂಗ್ ಬಂದ್ಬಿಡುತ್ತೆ. ಈ ಭಾಗದಲ್ಲಿ ಸ್ವೆಲ್ಲಿಂಗ್, ಇದು ಇದಿಷ್ಟು ಭಾಗ ಎಲ್ಲ ಸ್ವೆಲ್ಲಿಂಗ್ ಬರುತ್ತೆ. ಈ ರೀತಿ ಬರೋದ್ರಿಂದನೂ ನಮಗೆ ಥೈರಾಯ್ಡ್ ಲಕ್ಷಣಗಳಿದೆ ಅಂತ ನಾವು ತಿಳ್ಕೊಳ್ಬೋದು. ಸೊ ನಾವು ತಿಳ್ಕೊಳ್ಬೇಕಾಗಿರೋದು ಮೊದಲನೇದು ಗ್ರೇವ್ಸ್ ಡಿಸೀಸ್ ಅಂತ ಹೇಳಿ, ಮತ್ತು ಇವಾಗ ಹೇಳಿದ್ದು ಥೈರಾಯ್ಡಿಕ್ಸ್ ಅಂತ ಇನ್ನೊಂದು, ನಂದೊಂದು ಅಯೋಡಿನ್ ಲೆವೆಲ್ಸ್ ಅಂದರೆ ನಮ್ಮನ್ನೆಲ್ಲ ಬಟ್ ನಮ್ಮ ಶರೀರದಲ್ಲಿ ಮಿನರಲ್ಸ್ ಕಡಿಮೆ ಆದಾಗೆ ಅವಾಗೆ ಬರುವಂಥ ಒಂದು ಇನ್ನೊಂದು ತೊಂದರೆ. ಮತ್ತೊಂದು ಬಂದ್ಬಿಟ್ಟು ನಮಗೆ ಹಶಿಮೋಟಿ ಡಿಸೀಸ್ ಅಂಥೇಳಿ ನಾಲ್ಕು ಭಾಗ ಬರುತ್ತೆ ಇದರಲ್ಲಿ ಥೈರಾಯ್ಡಲ್ಲಿ. ಸೊ ನಾವು ವಿಶೇಷವಾಗಿ ಇವತ್ತು ನೋಡುವಂಥದ್ದು ಹೈಪೋಥೈರಾಯ್ಡಿಸಮ್. ಈ ಹೈಪೋಥೈರಾಯ್ಡಿಸಮ್ನಲ್ಲಿ ನಾವು ಇದನ್ನು ನಾವು ಯಾವ ರೀತಿ ನೋಡಬೇಕು ಅಂದರೆ, ಯಾವಾಗ ನಾವು ಡಾಕ್ಟ್ರ್ ಹತ್ರ ಹೋಗಬೇಕು, ಯಾವಾಗೆ ಅಂದರೆ ಲಕ್ಷಣಗಳು ಅದರ ಅದರ ಲಕ್ಷಣಗಳು ಏನು ಅನ್ನೋದನ್ನು ತಿಳ್ಕೊಳ್ಬೇಕು. ಸೊ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ. ನಮಸ್ತೆ.
ಸೂರ್ಯ ನಮಸ್ಕಾರದಿಂದ ಪ್ರಾರಂಭ. ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಏಕಪಾದ ಪ್ರಸರಣಾಸನ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಮತ್ತೊಂದು ಕಡೆಯ ಅಭ್ಯಾಸವನ್ನು ಮಾಡೋಣಂತೆ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ವಿಶ್ರಾಂತಿ. ಕೈಗಳೆರಡು ಕೆಳಕ್ಕೆ, ಕಣ್ಣುಗಳನ್ನು ಮುಚ್ಚಿ ಸ್ವಲ್ಪ ಎರಡೂ ಕಾಲಿನ ಮಧ್ಯದಲ್ಲಿ ಅಂತರವಿರಲಿ. Keep the legs apart, eyes gently closed. ಮುಂದಿನ ಅಭ್ಯಾಸ ವ್ಯಾಘ್ರ ಶ್ವಾಸ. ಇದಕ್ಕೆ ಟೈಗರ್ ಸ್ಟ್ರೆಚ್ ಬ್ರೀದಿಂಗ್ ಅಂತಲೂ ಕರೀತಾರೆ, ಕೆಲವು ಕಡೆ ಕ್ಯಾಟ್ ಆ್ಯಂಡ್ ಕೌ ಮೂಮೆಂಟ್ ಅಂತಲೂ ಕರೀತಾರೆ. ವಜ್ರಾಸನ ಸ್ಥಿತಿಗೆ ಬನ್ನಿ. Sit in Vajrasana. ಒಂದು ಮೊಣಕೈ ಒಂದು ಅಂಗೈಯಷ್ಟು ಡಿಸ್ಟೆನ್ಸನ್ನು ತಗೊಳ್ಳಿ. One elbow one palm width ಡಿಸ್ಟೆನ್ಸನ್ನು ಇಟ್ಕೊಳ್ಳಿ. ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಇನ್ಹೇಲ್ ಮಾಡ್ತಾ ಸೊಂಟದ ಭಾಗ ಕೆಳಕ್ಕೆ, ಉಸಿರನ್ನು ತಗೊಳ್ತಾ ಕೆಳಕ್ಕೆ, ತಲೆಯ ಭಾಗ ಮೇಲಕ್ಕೆ. ಎಕ್ಸೇಲ್, ಸೊಂಟದ ಭಾಗ ಮೇಲಕ್ಕೆತ್ತಬೇಕು, ತಲೆಯ ಭಾಗವನ್ನು ಒಳಕ್ಕೆ ಎಳ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಸೊಂಟದ ಭಾಗ ಕೆಳಕ್ಕೆ, ತಲೆಯನ್ನು ಮೇಲಕ್ಕೆತ್ತಬೇಕು. ಉಸಿರನ್ನು ಬಿಡ್ತಾ ಸೊಂಟದ ಭಾಗವನ್ನು ಮೇಲಕ್ಕೆ ಎತ್ತಿ ತಲೆಯ ಭಾಗವನ್ನು ಒಳಕ್ಕೆ. ಇದನ್ನು ಮತ್ತೊಂದು ಐದು ಐದು ಬಾರಿ ಅಭ್ಯಾಸವನ್ನು ಮಾಡೋಣಂತೆ. Practice for another five times. ಈ ಅಭ್ಯಾಸದಲ್ಲಿ ಈ ಕತ್ತಿನ ಭಾಗದಲ್ಲಿ ಆಗ್ತಾ ಇರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಕತ್ತು ಯಾವಾಗ ಚಾಚುವಿಕೆ ಆಗುತ್ತೆ, ಹೈಪೋಥೈರಾಯ್ಡಿಸಮ್ ಅವರಿಗೆ ತುಂಬ ಉತ್ತಮವಾದಂಥ ಆ ಚಾಚುವಿಕೆ ಆ ಭಾಗಕ್ಕೆ ಬರುತ್ತೆ ಇದರಲ್ಲಿ. ನಂತರ ಈ ಅಭ್ಯಾಸದಿಂದ ಈ ಸೊಂಟದ ಭಾಗದಲ್ಲಿ ಇರುವಂಥ ಬಿಗಿತವೂ ಕಡಿಮೆ ಆಗುತ್ತೆ, ಕತ್ತಿನ ಭಾಗದಲ್ಲಿರುವಂಥ ಬಿಗಿತವೂ ಕಡಿಮೆ ಆಗುತ್ತೆ.
ಎಸ್, ನಿಧಾನಕ್ಕೆ ಹಿಂದಕ್ಕೆ ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಶಶಂಕಾಸನದಲ್ಲಿ ವಿಶ್ರಾಂತಿ. ಶಶಂಕಾಸನದಲ್ಲಿ ವಿಶ್ರಾಂತಿ. ಹಣೆ ಭಾಗವನ್ನು ನೆಲಕ್ಕೆ ತಾಕಿಸಿ. ಆಸನದ ಅಭ್ಯಾಸದ ನಂತರ ಆಸನದ ಒಂದು ಫಲಿತಾಂಶವನ್ನು, ಅಂದರೆ ಬೆನಿಫಿಟನ್ನು ಫೀಲ್ ಮಾಡ್ತಾ ಹೋಗ್ಬೇಕು ನಾವು. ಏನು ಬೆನಿಫಿಟ್ ಆಗ್ತಾ ಇದೆ ನಮಗೆ ಶರೀರದಲ್ಲಿ? ಸೊಂಟದ ಭಾಗದಲ್ಲಿ ಪೂರ್ತಿ ವಿಶ್ರಾಂತಿ ಸ್ಥಿತಿಯಾಗಿರುತ್ತದೆ, ಕತ್ತಲ್ಲಿನೂ ಕತ್ತಿನ ಭಾಗದಲ್ಲೂ ವಿಶ್ರಾಂತಿ ಸ್ಥಿತಿಯಾಗಿರುತ್ತೆ. ಮುಂದಿನ ಅಭ್ಯಾಸ ಮಾರ್ಜರಿ ಚಲನೆಗಳು, ಅಂದರೆ ಈ ವ್ಯಾಘ್ರ ಶ್ವಾಸದಲ್ಲೇ, ಅಂದರೆ ಟೈಗರ್ ಸ್ಟ್ರೆಚ್ ಬ್ರೀದಿಂಗಲ್ಲೇ ಮಾಡುವಂಥ ಅಭ್ಯಾಸಗಳು. ಆಲ್ ಫೋರ್ ಪೊಸಿಷನ್ಗೆ ಬರ್ತೀವಿ. ಒಂದು ಮೊಣಕೈ ಒಂದು ಅಂಗೈಯಷ್ಟು ಅಂತರವಿರಲಿ, ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್, ಲೆಗ್ಸ್ ಮಧ್ಯದಲ್ಲಿ ಗ್ಯಾಪ್ ಇಟ್ಕೊಳ್ಳಿ. ಮೊದಲನೇ ಅಭ್ಯಾಸದಲ್ಲಿ ನೀ ಟು ಚೆಸ್ಟ್, ಅಂದರೆ ಮೊಣಕಾಲಿನ ಭಾಗ ಹಿಂದಕ್ಕೆ ಚಾಚಬೇಕು, ಅದೇ ಮೊಣಕಾಲಿನ ಭಾಗವನ್ನು ಎದೆಗೆ ತಗೊಂಡು ಬರಬೇಕು. ಬ್ರೀತ್ ಇನ್, ಹಿಂದಕ್ಕೆ ಕಾಲು ಚಾಚಬೇಕು. ಬ್ರೀತ್ ಔಟ್, ಕಾಲು ಒಳಕ್ಕೆ, ತಲೆಯು ಒಳಕ್ಕೆ. ಆದಷ್ಟು ಮೊಣಕಾಲು ತಲೆಗೆ ತಾಕುವ ಪ್ರಯತ್ನ ಮಾಡಬೇಕು. ಫೈವ್ ಟೈಮ್ಸ್ ಮಾಡ್ತೀವಿ, ಐದು ಸತಿ. ಉಸಿರು ತಗೊಳ್ತಾ ಮೇಲೆ, ಉಸಿರನ್ನು ಬಿಡ್ತಾ ಒಳಕ್ಕೆ, ಕತ್ತಿನ ಭಾಗನೂ ಒಳಕ್ಕೆ ಹೋಗಬೇಕು. ಇಲ್ಲಿ ಅಭ್ಯಾಸ, ಈ ಅಭ್ಯಾಸ ಬಂದ್ಬಿಟ್ಟು ನಮ್ಮ ಹೊಟ್ಟೆ ಭಾಗದಲ್ಲಿರುವಂಥ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಬಹಳ ಉತ್ತಮವಾದಂಥ ಅಭ್ಯಾಸ. ನಂತರ ತಲೆಯ ಭಾಗದಲ್ಲಿ ಆಗ್ತಾ ಇರುವಂಥ ಚಲನೆಯಿಂದ ಕತ್ತಿನ ಭಾಗಕ್ಕೂ ಒಳ್ಳೆ ಚಾಚುವಿಕೆ ಒಳ್ಳೆಯ ಚಾಚುವಿಕೆ ಬರುತ್ತೆ. ಇದರಿಂದ ಥೈರಾಯ್ಡ್ ಗ್ಲ್ಯಾಂಡ್ಸಿಗೆ ಒಳ್ಳೆಯ ಸ್ಟಿಮ್ಯುಲೇಷನನ್ನು ಕೊಡ್ಬೋದು. ನಂತರ ವಿಶ್ರಾಂತಿ. ಇದೇ ಭಾಗ ಇನ್ನೊಂದು ಕಡೆ ಮಾಡ್ತೀವಿ. ಎಡಭಾಗದಲ್ಲಿ ಉಸಿರನ್ನು ತಗೊಳ್ತಾ ಎಡಗಾಲು ಮೇಲಕ್ಕೆ ಎತ್ತಿ ಕತ್ತನ್ನು ಮೇಲಕ್ಕೆ ಸೊಂಟದ ಭಾಗ ಕೆಳಕ್ಕಿಳಿಸಿ ಉಸಿರನ್ನು ಬಿಡ್ತಾ ತಲೆಯನ್ನು ಕಾಲಿಗೆ ತಾಕಿಸೋ ಪ್ರಯತ್ನ. ಐದು ಬಾರಿ ಅಭ್ಯಾಸವನ್ನು ಮಾಡೋಣಂತೆ. Five times. ಗಮನ ಕೊಡ್ತಾ ಹೋಗಬೇಕು. ಇಲ್ಲಿ ನಾವು ಗಮನವಿಟ್ಟು ನೋಡಿದ್ರೆ ಇದು ಆಸನ ಬರೀ ಮೂವ್ಮೆಂಟ್ ಒಂದೇ ಅಲ್ಲ, ಹೊಟ್ಟೆ ಭಾಗಕ್ಕೂ ಒಳ್ಳೆ ಸ್ಟ್ರೆಚ್ ಕೊಡ್ತಾ ಹೋಗುತ್ತೆ. ಹೊಟ್ಟೆಯಲ್ಲಿ ಇರುವಂಥ ಕೊಬ್ಬನ್ನು ಕರಗಿಸ್ಬೋದು. ಇದರ ಮುಂದಿನ ಅಭ್ಯಾಸ ಹಾಗೆ ನೋಡೋಣಂತೆ. ಇದಕ್ಕೆ ಈಗ ಹ್ಯಾಂಡ್ ಟು ನೀ ಅಂತ ಹೇಳಿ ಅಭ್ಯಾಸದ ಹೆಸರು. ಬಲಗೈ ಮುಂದಕ್ಕೆ, ರೈಟ್ ಹ್ಯಾಂಡ್ ಮುಂದಕ್ಕೆ ಚಾಚಿ, ಲೆಫ್ಟ್ ಹ್ಯಾಂಡ್ ಲೆಫ್ಟ್ ಲೆಗ್ಗನ್ನು ಹಿಂದಕ್ಕೆ ಚಾಚಿ.
ರೈಟ್ ಹ್ಯಾಂಡ್ ಬಲಗೈ ಮುಂದಕ್ಕೆ, ಎಡಗಾಲು ಹಿಂದಕ್ಕೆ. ಇಲ್ಲಿ ಎಡ ಬಲ ಮೊಣಕೈಯನ್ನು ಎಡ ಮೊಣಕಾಲಿಗೆ ತಾಕುವ ಪ್ರಯತ್ನ ಮಾಡಬೇಕು. Right elbow to left knee ಎಳ್ಕೋಬೇಕು ಒಳಕ್ಕೆ, ತಲೆ ಭಾಗವನ್ನು ಒಳಕ್ಕೆ ಎಳ್ಕೋಬೇಕು. ಹಾಗೆ ಉಸಿರು ತಗೊಳ್ತಾ ಬ್ರೀತ್ ಇನ್, ಕೈಯನ್ನು ಮುಂದಕ್ಕೆ, ಕಾಲು ಮೇಲಕ್ಕೆ, ತಲೆ ಮೇಲಕ್ಕೆ ಎತ್ತಬೇಕು. Head up, hand up, head leg up. Exhale, ಉಸಿರನ್ನು ಬಿಡ್ತಾ ಒಳಕ್ಕೆ. ಇದನ್ನು ಒಂದು ಐದು ಸತಿ ಮಾಡೋಣಂತೆ. ಒಂದು, ಒನ್, ಟೂ, ತ್ರೀ, ಫೋರ್, ಫೈವ್. ವಿಶ್ರಾಂತಿ, ರಿಲ್ಯಾಕ್ಸ್. ಈಗ ಇದರ ಅಭ್ಯಾಸ ಮತ್ತೊಂದು ಕಡೆಯನ್ನು ಮಾಡೋಣಂತೆ. ಮತ್ತೊಂದು ಕಡೆ ಎಡಗಾಲು ಬಲಗಾಲು ಹಿಂದಕ್ಕೆ, ಎಡಗಾಲು ಮುಂದಕ್ಕೆ. ಚಲನೆಗಳನ್ನು ನೋಡೋಣಂತೆ. ಒನ್, ಮೊಣಕೈ ಮೊಣಕಾಲಿಗೆ ತಾಕೋ ಪ್ರಯತ್ನ. Two, three, four, five. Good, relax, ವಿಶ್ರಾಂತಿ. ವಜ್ರಾಸನದಲ್ಲಿ ಕೂತ್ಕೊಳ್ಳಿ, ಕಣ್ಣುಗಳನ್ನು ಮುಚ್ಚಿ. ಮುಂದಿನ ಅಭ್ಯಾಸ ಊರ್ಧ್ವ ಮುಖ ಶ್ವಾನಾಸನ. ಇಲ್ಲಿ ಊರ್ಧ್ವ ಅಂದರೆ ಮುಖ, ಮೇಲಕ್ಕೆ ನೋಡೋದು, ಮುಖ ಅಂದರೆ ಫೇಸ್, ಶ್ವಾನ ಅಂದರೆ ನಾಯಿಯ ಒಂದು ಆಕಾರ. ಒಂದು ಮೊಣಕೈ ಮೊದಲಿಗೆ ವಜ್ರಾಸನದಲ್ಲಿ ಕೂತ್ಕೊಳ್ಬೇಕು. ಒಂದು ಮೊಣಕೈ ಎರಡು ಅಂಗೈಯಷ್ಟು ಡಿಸ್ಟೆನ್ಸನ್ನು ತಗೊಳ್ಳಿ. One elbow two palm width forward. ಅಂಗೈಯನ್ನು ಒತ್ತಬೇಕು. ಎರಡು ಕಾಲು ಬೆರಳ ಮೇಲೆ ನಿಲ್ಲಿಸಿ, ಎರಡು ಆನ್ your toes. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಸೊಂಟದ ಭಾಗ ಕೆಳಕ್ಕಿಳಿಸಿ. Drop your hip down. ಮಂಡಿಯ ಭಾಗವನ್ನು ಮೇಲಕ್ಕೆ ಎತ್ತಿ, ಭುಜಗಳನ್ನು ಚೆನ್ನಾಗಿ ಹಿಂದಕ್ಕೆ ಚಾಚಿ ಕತ್ತನ ಭಾಗವನ್ನು ಹಿಂದಕ್ಕೆ ತಗೊಳ್ಳಿ. ಇಲ್ಲಿ ಎಂಟರಿಂದ ಹತ್ತು ಉಸಿರಾಟ ಇರೋದು ಉತ್ತಮ. ಒಂದು, ಎರಡು, ಮೂರು, ನಾಲ್ಕು, ಐದು. ಆ ಕತ್ತಿನ ಭಾಗದಲ್ಲಿ ಆಗ್ತಿರೋಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಆರು, ಏಳು, ಎಂಟು, ಒಂಬತ್ತು, ಹತ್ತು. ನಿಧಾನಕ್ಕೆ ವಾಪಸ್ ಬನ್ನಿ. ಮಂಡಿಯನ್ನು ಮ್ಯಾಟಿನ ಮೇಲೆ ವಿರಮಿಸಿ. ಹಾಗೆ ನಿಧಾನಕ್ಕೆ ವಜ್ರಾಸನದಲ್ಲಿ ಕುಳಿತು ಕಣ್ಣುಗಳನ್ನು ಮುಚ್ಚಿ ವಿಶ್ರಾಂತಿ.
ಮುಂದಿನ ಅಭ್ಯಾಸ ಅಧೋಮುಖ ಶ್ವಾನಾಸನ. ಇಲ್ಲಿ ಅಧೋ ಅಂದರೆ ಕೆಳಕ್ಕೆ, ಮುಖ ಅಂತಂದರೆ ಫೇಸ್, ಶ್ವಾನ ಅಂತಂದರೆ ನಾಯಿ. ನಾಯಿಯ ಮತ್ತೊಂದು ಭಂಗಿಯನ್ನು ನೋಡೋಣಂತೆ. ಒಂದು ಮೊಣಕೈ ಎರಡು ಅಂಗೈಯಷ್ಟು ಡಿಸ್ಟೆನ್ಸನ್ನು ತಗೊಳ್ಳಿ. One elbow, two palm width forward. Yes, ಕಾಲ್ಬೆರಳನ್ನು ಒಳಮುಖವಾಗಿ ತಗೊಳ್ಳಿ. ಪೃಷ್ಠದ ಭಾಗವನ್ನು ಮೇಲಕ್ಕೆ ಎತ್ತಿ ಹಿಮ್ಮಡಿಗಳನ್ನು ಒತ್ತಬೇಕು. ಬೆನ್ನನ್ನು ಚೆನ್ನಾಗಿ ಪೂರ್ಣವಾಗಿ ಚಾಚಿ ಕತ್ತಿನ ಭಾಗವನ್ನು ಒಳಮುಖವಾಗಿ ತಗೊಳ್ತಾ ಹೋಗಿ. ಈ ಗಲ್ಲ ಹೋಗಿ ಎದೆಗೆ ತಾಕುವುದು ಬಹಳ ಉತ್ತಮವಾದ. ಇಲ್ಲಿ ಥೈರಾಯ್ಡ್ ಗ್ರಂಥಿಗಳು ಒಳ್ಳೆ ಚಾಚುವಿಕೆ ಬರುತ್ತೆ. ಒಂದು ಎಂಟರಿಂದ ಹತ್ತು ಉಸಿರಾಟ ಇರೋದು ಒಳ್ಳೆಯದು. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ನಿಧಾನಕ್ಕೆ ವಾಪಸ್ ಬನ್ನಿ. ಶಶಾಂಕಾಸನ. ವಜ್ರಾಸನದಲ್ಲಿ ಕುಳಿತು ಎರಡೂ ಕೈಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ ವಿಶ್ರಾಂತಿ, ರಿಲ್ಯಾಕ್ಸ್. ಮುಂದಿನ ಅಭ್ಯಾಸ ಮಕರಾಸನದಿಂದ ಕುತ್ತಿಗೆಯ ಚಾಚುವಿಕೆಯನ್ನು ಗಮನಿಸೋಣಂತೆ. ಮೊದಲಿಗೆ ಮಕರಾಸನ. ಹಾಗೆ ನಿಧಾನವಾಗಿ ಹೊಟ್ಟೆಯ ಮೇಲೆ ಮಲಗಿ ಎರಡೂ ಕೈಗಳನ್ನು ಪರಸ್ಪರ ಒಂದರ ಮೇಲೆ ಒಂದಿಟ್ಟು ಕತ್ತಿನ ಭಾಗವನ್ನು ಒಂದು ಕಡೆ ತಿರುಗಿಸಿ ಎರಡೂ ಕಾಲ ಕಾಲುಗಳೆರಡು ಹಿಮ್ಮಡಿಗಳು ಒಂದ್ರ ಮುಖ ಒಂದು ನೋಡ್ತಾ ಇರಬೇಕು. ಕಾಲು ಬೆರಳುಗಳನ್ನು ಹೊರಮುಖವಾಗಿ ಚಾಚಿ ಕತ್ತಿನ ಭಾಗವನ್ನು ಬಲಕ್ಕೆ ಅಥವಾ ಎಡಕ್ಕೆ ತಿರುಗಿಸಿ ಮಲಗುವುದು. ಇದನ್ನು ಮಕರಾಸನ ಅಂತ ಕರೀತಾರೆ. ಒಳ್ಳೆಯ ವಿಶ್ರಾ ವಿಶ್ರಾಂತಿ ಸ್ಥಿತಿ ಅಭ್ಯಾಸ. ಮುಂದಿನ ಅಭ್ಯಾಸದಲ್ಲಿ ಇದೇ ಮಕರಾಸನದಿಂದ ಕತ್ತಿನ ಭಾಗಕ್ಕೆ ಆ ಚಾಚುವಿಕೆಯನ್ನು ನೋಡೋಣಂತೆ. Keep your elbow to your mat. ಎರಡು ಮೊಣಕೈಗಳನ್ನು ಮ್ಯಾಟಿನ ಮೇಲೆ ವಿಶ್ರಮಿಸಿ ಎರಡು ಅಂಗೈಗಳನ್ನು ಸೇರಿಸಬೇಕು. ಕೈಗಳೆರಡು ಗಲ್ಲಕ್ಕೆ ತಾಕಿ ಎರಡೂ ಕೈಗಳನ್ನು ಸ್ವಲ್ಪ ಮುಂದಕ್ಕೆ ಸ್ಟ್ರೆಚ್ the hands. ಕತ್ತಿನ ಕೆಳಭಾಗದಲ್ಲಿ ಬರ್ತಾ ಇರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಥ್ರೋಟ್ ಅಂದರೆ ಗಂಟಲಿನ ಭಾಗದಲ್ಲಿ ಆ ಚಾಚುವಿಕೆ ಬರಬೇಕು. ಇದು ಬಹಳ ಒಳ್ಳೆ ಉತ್ತಮವಾದಂಥ ಅಭ್ಯಾಸ. ಹಿಂದಗಡೆ ಎರಡು ಕಾಲುಗಳನ್ನು ಜೋಡಿಸ್ಬೇಕು. Join both the legs at the back. ಕಾಲು ಬೆರಳು ಹೊರಮುಖವಾಗಿ ಚಾಚಿರಲಿ. ನಿಧಾನವಾದಂಥ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ವಿಶ್ರಾಂತಿ, ರಿಲ್ಯಾಕ್ಸ್ ಇನ್ ಮಕರಾಸನ. ಕತ್ತನ್ನು ಒಂದು ಬದಿಗೆ ತಿರುಗಿಸಿ, ಕಾಲುಗಳೆರಡು ಹಿಂದಕ್ಕೆ ತಿರುಗಿಸ್ಬೇಕು. ಹಿಮ್ಮಡಿಗಳು ಒಂದರ ಮುಖವನ್ನು ನೋಡ್ತಾ ಇರಲಿ. ನಿಧಾನಕ್ಕೆ ಉಸಿರಾಡ್ತಾ ಇರಿ.
ಮ ಗರಿ ಸ ನಿ ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ.
ಇಂದಿನ ಕೊನೆಯ ಅಭ್ಯಾಸ ವಿಪರೀತ ಕರ್ಣಿ. ವಿಪರೀತ ಕರ್ಣಿ ಮಾಡಲಿಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಮೊದಲನೇದು ಒಂದು ಕುರ್ಚಿ, ಒಂದೆರಡು ದಿಂಬು, ಒಂದು ಬೆಡ್, ಎರಡು ಬೆಡ್ಶೀಟು, ಒಂದು ಮ್ಯಾಟ್. ಗೆಟಪ್. ಒಂದು ಚೇರನ್ನು ತಗೊಳ್ಳಿ. ಚೇರನ್ನು ಮ್ಯಾಟಿನ ಹಿಂಬದಿಯಲ್ಲಿ ಎರಡು ಕುರ್ಚಿಯ ಎರಡು ಕಾಲುಗಳು ಮ್ಯಾಟಿನ ಮೇಲೆ, ಮತ್ತೊಂದೆರಡು ಕಾಲುಗಳು ಮ್ಯಾಟಿಂದ ಹೊರಗಡೆ. ಎರಡು ದಿಂಬುಗಳನ್ನು ತಗೊಳ್ಳಿ. ಎರಡು ದಿಂಬುಗಳು ಕುರ್ಚಿಯಿಂದ ಒಂದು ಅಡಿಯಷ್ಟು ದೂರದಲ್ಲಿ ಇಡಿ. ಕುರ್ಚಿಯನ್ನು ಒಂದು ಅಡಿ ದೂರದಲ್ಲಿ ದಿಂಬುಗಳನ್ನು ಜೋಡಿಸ್ಕೊಳ್ಳಿ. ಒಂದು ಅಡಿ ಅಂದರೆ ಎರಡು ಮುಷ್ಟಿ ಮಾಡಬೇಕು ಕೈಗಳನ್ನು. ಮತ್ತು ಒಂದು ಮ್ಯಾಟ್, ಒಂದು ಬ್ಲ್ಯಾಂಕೆಟನ್ನು ತಗೊಂಡು ತಲೆಯ ಭಾಗಕ್ಕೆ ಕೊಡಿ. ಮತ್ತೊಂದು ಬ್ಲ್ಯಾಂಕೆಟನ್ನು ಕುರ್ಚಿಯ ವರ್ಕೊಳ್ಳುವಂಥ ಆ ರಾಡಿಗೆ ಹಾಕಿ. ಈಗ ಕುರ್ಚಿಯ ಕಡೆ ಮುಖವನ್ನು ಮಾಡಿ ದಿಂಬಿನ ಮೇಲೆ ಕುಳಿತುಕೊಳ್ಳಿ. ಎರಡೂ ಕಾಲುಗಳನ್ನು ಕುರ್ಚಿಯ ಮಧ್ಯಭಾಗಕ್ಕೆ ಹಾಕಿ. ದಿಂಬಿನ ತುದಿಯಲ್ಲಿ ಕೂಡಬೇಕು, ಬೀಳೋ ಥರ ಇರಬೇಕು, ಆದರೆ ಬೀಳಬಾರ್ದು. ಹಾಗೆ ನಿಧಾನಕ್ಕೆ ಹಿಂದಕ್ಕೆ ಮಲಗಿ ಎರಡೂ ಭುಜಗಳನ್ನು, ತಲೆ ಮತ್ತು ಭುಜದ ಭಾಗವನ್ನು ಮ್ಯಾಟಿನ ಮೇಲೆ ವಿರಮಿಸಿ. ನಿಧಾನಕ್ಕೆ ಎರಡೂ ಕಾಲುಗಳನ್ನು ಕುರ್ಚಿಯ ಮೇಲೆ ವಿರಮಿಸಿ. ಎರಡೂ ಮೊಣಕಾಲುಗಳು ನೇರವಾಗಿರಲಿ. ವಿಪರೀತ ಕರಣಿ. ಇಲ್ಲಿ ಗಲ್ಲದ ಭಾಗದಲ್ಲಿ ಆಗ್ತಾ ಇರುವಂಥ ಆ ಸ್ಟ್ರೆಚ್ಚನ್ನು ಗಮನಿಸ್ತಾ ಹೋಗಿ. ಇನ್ನೂ ನಮಗೆ ಉತ್ತಮವಾದ ರಿಸಲ್ಟ್ಸ್ ಬೇಕು ಅಂತಂದರೆ ಇದರಲ್ಲಿ ಉಜ್ಜಾಯಿಯ ಅಭ್ಯಾಸವನ್ನು ಮಾಡೋದು ತುಂಬ ಒಳ್ಳೆಯದು. Hissing sound in the throat. ಉಸಿರನ್ನು ತಗೊಳ್ಳೋದು, ಬಿಡಬೇಕಾದರೆ ಗಲ್ಲದ ಭಾಗದಲ್ಲಿ ಹಾವು ಬುಸುಗುಟ್ಟುವಂಥ ಶಬ್ದ. ನಿಧಾನವಂತ ಉಸಿರಾಟ. ಇಲ್ಲಿ ಕನಿಷ್ಠ ಸಮಯ ಹತ್ತು ನಿಮಿಷ ಇದರಲ್ಲೇ ಇರಬೇಕು. ಪ್ರಾರಂಭದಲ್ಲಿ ಐದು ನಿಮಿಷಕ್ಕೆ ಇದ್ದು ಕ್ರಮೇಣ ಹತ್ತು ನಿಮಿಷ ಇರೋವರೆಗೂ ಇದರಲ್ಲೇ ಇರೋದು ಬಹಳ ಒಳ್ಳೆಯದು.
ನಿಧಾನವಾದಂಥ ಉಸಿರಾಟ ಇರಲಿ. ಉಸಿರಾಟದಲ್ಲಿ ಯಾವುದೇ ಥರದ ಏರುಪೇರು ಇರಬಾರ್ದು. ಇಂದಿನ ಸಂಚಿಕೆಯನ್ನು ಮುಕ್ತಾಯವನ್ನು ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀವಿ. ನಮಸ್ತೆ.